ಒಂದು ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡ ಮಾಡೋದು ಆ ಜವಾಬ್ದಾರಿ ಯಾರ್ದು? ನಮ್ದ ನಿಮ್ದ? ಇಲ್ಲಿ ಬಂದು ಉದ್ದುದ್ದ ಭಾಷಣ ಹೇಳೋದಕ್ಕಿಂತ ಮುಂಚೆ ನಾವೇನ್ ಹೇಳ್ಬೋದು, ನೀವೇನ್ ಹೇಳ್ಬೋದಾಗಿತ್ತು? ಹೌದಪ್ಪ, ಇವ್ರು ಕೊಟ್ಟಿಲ್ಲ, ಆದ್ರೂ ಕೂಡ ನಾನು ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡಿದೀನಿ, ಆದ್ರೂ ಕೂಡ ನಮ್ಮ ಕನ್ನಡಿಗರಿಗೆ ಅನ್ಯಾಯ ಆಗಬಾರ್ದು, ನಾವು ಕೊಟ್ಟಿದ್ದೀನಿ ಅಂತ ದೊಡ್ಡ ಮನ್ಸು ಮಾಡಿದೀನಿ, ಕೊಟ್ಟಿದ್ದೀನಿ ಅಂತ ಹೇಳ ಹೇಳ್ಬೋದಾಗಿತ್ತಲ್ಲ. ಎಲ್ಲ ಕೊಟ್ರು ಕೂಡ ನೀವ್ ಯಾಕೆ ಕೊಟ್ಟಿಲ್ಲ? ನಿಮ್ ಉದ್ದೇಶ ಏನಿದೆ? ಕನ್ನಡಿಗರದ್ದು ಟ್ಯಾಕ್ಸ್ ಬೇಕು ನಿಮ್ಗೆ, ಕನ್ನಡಿಗರ ದುಡ್ಡು ಬೇಕು ನಿಮ್ಗೆ. ಇಲ್ಲಿ ಬಂದು ಏನು ಉದ್ಯೋಗ, ಕನ್ನ ಕರ್ನಾಟಕದವರು ಉದ್ಯೋಗ ಸೃಷ್ಟಿ ಮಾಡ್ಬೇಕು ನಿಮ್ಗೆ. ಆದ್ರೆ ಕನ್ನಡಿಗರಿಗೆ ಮಾತ್ರ ಒಂದು ನಯಾ ಪೈಸಾ ಬಿಟ್ಕೊಡಕ್ಕಾಗಲ್ಲ. ತಾವು ಸಂವಿಧಾನಿಕವಾಗಿ ಬೇಕಾಗಿರುವಂತ ಬರ್ಬೇಕಾಗಿರುವಂತ ದುಡ್ಡು ಇದು, ಏನು ಪುಕ್ಸಟೆ ಕೊಡ್ತಾ ಇಲ್ಲ, ನಾವು ತೆರಿಗೆ ಕೊಡ್ತಾ ಇದ್ದೀವಿ. We are one of the highest G S T paying states. We are the one one of the highest I T paying states. We are the one of the highest job creating states. ನಾವೇನ್ ಪುಕ್ಸಟೆ ಕೇಳ್ತಾ ಇಲ್ಲ, ಸಂವಿಧಾನದಲ್ಲಿ ನಮ್ಗೆ ಈ ಹಕ್ಕಿದೆ, ಆ ಹಕ್ಕನ್ನ ಕೇಳ್ತಾ ಇದೀವಿ ಅಷ್ಟೇ ನಾವು. ಅದನ್ನ ಕೊಡ್ಲಿಕ್ಕೆ ಏನಾಗ್ತಾ ಇದೆ ನಿಮ್ಗೆ? ಆಯ್ತು, ಕೊಟ್ಟಿಲ್ಲ ಅಂದ್ರೆ ಬೇರೆ ವಿಷಯ. ಬಂದು ಇಲ್ಲಿ ಸುಳ್ಳು ಹೇಳೋದೇನಕ್ಕೆ? ಡ್ರಾಟ್ ಮ್ಯಾನ್ಯುವಲ್ ಪ್ರಕಾರ ಸಂಕ್ಷಿಪ್ತವಾಗಿ ಹೇಳ್ಬೇಕು ಅಂದ್ರೆ, ಡ್ರಾಟ್ ಮ್ಯಾನ್ಯುವಲ್ ಪ್ರಕಾರ ಮೆಮೊರಂಡಮ್ ಸಬ್ಮಿಟ್ ಆದ ತಕ್ಷಣ I M C T ತಂಡ ವಿತ್ ಇನ್ ಸೆವೆನ್ ಡೇಸ್ ಬರಬೇಕು. ಬಂದ್ರ ಇಲ್ಲ? ಬಂದ್ರು. Visit I M C T ಅವ್ರು ವಿಸಿಟ್ ಆದ್ಮೇಲೆ ಅವರು ರಿಪೋರ್ಟ್ ಹತ್ತು ದಿನದಲ್ಲಿ ಸಬ್ಮಿಟ್ ಮಾಡ್ಬೇಕು ಆಸ್ ಪರ್ ಡ್ರಾಟ್ ಮ್ಯಾನ್ಯುವಲ್. ಸ್ವಲ್ಪ ವಿಳಂಬ ಅವ್ರ ಕಡೆಯಿಂದ ಆಗಿದೆ, ಪರವಾಗಿಲ್ಲ, ತೊಂದರೆ ಇಲ್ಲ. ಸಬ್ಮಿಟ್ ಮಾಡಿದ್ರ ಮಾಡಿದ್ರು. Within one month of report of submission Government of India N D R F funds release ಮಾಡಲೇಬೇಕು, ಕಡ್ಡಾಯವಾಗಿ ಮಾಡಲೇಬೇಕು. ಮಾಡಿದೀರಾ ಅಮಿತ್ ಶಾ ಅವರೇ? ಬಿಜೆಪಿ ನಾಯಕರೇ, ಮಾಡಿಸಿದೀರಾ ತಾವು? ಇಲ್ಲ. ಉದ್ಯೋಗ ಖಾತ್ರಿನಲ್ಲಿ ನಿಮ್ಮ ಬರದ ಕೈಪಿಡಿ ಪ್ರಕಾರ ಸಿವಿಯರ್ ಡ್ರಾಟ್ ಇದ್ರೆ, ಬರ ಸಿಕ್ಕಾಪಟ್ಟೆ ಇದ್ರೆ, ಮನ್ರೇಗಾನಲ್ಲಿ ಉದ್ಯೋಗ ಖಾತ್ರಿನಲ್ಲಿ ನೂರು ಮಾನವ ದಿನವನ್ನ ಆಟೋಮ್ಯಾಟಿಕ್ ಆಗಿ ನೂರ ಐವತ್ತು ಮಾನವ ದಿನ ಆಗ್ಬೇಕಾಗುತ್ತೆ. ಯಾಕೆ ಮಾಡಿಲ್ಲ?